ತುಮಕೂರು ಜಿಲ್ಲಾ ಪ್ಲಂಬರ್ ಅಸೋಸಿಯೇಷನ್ ವತಿಯಿಂದ ತುಮಕೂರಿನಿಂದ ದಾವಣಗೆರೆಗೆ ಹೋಗಿ ಬಂದಿರುವ ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ವಂದನೆಗಳು. ಹೀಗೆ ನಿಮ್ಮ ಸಹಕಾರ ಎಲ್ಲ ಕಾರ್ಯಕ್ರಮದಲ್ಲೂ ಹೀಗೆ ಇರಲಿ. ದಾವಣಗೆರೆಗೆ ನಮ್ಮನ್ನು ಕರೆಸಿ ಸ್ವಾಗತ ಮಾಡಿದ ದಾವಣಗೆರೆ ಕಾವೇರಿ ಪ್ಲಂಬರ್ ಅಸೋಸಿಯೇಷನ್ ತಂಡಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಮೈಸೂರು, ಶಿವಮೊಗ್ಗ, ಹಾವೇರಿ, ತುಮಕೂರು ಎಲ್ಲ ಜಿಲ್ಲೆಯ ಪ್ಲಂಬರ್ಸ್ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ತುಮಕೂರು ತಂಡದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಏನೇ ಮಾಡಿ ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ. ಜನನಿ ಜನ್ಮಭೂಮಿ, ತಾಯಿ ಮತ್ತು ತಾಯ್ನೆಲ ಸ್ವರ್ಗಕ್ಕಿಂತಲೂ ಮಿಗಿಲು.
ಮುಂದೆ ಗಟ್ಟಿಗಂತಿರಬೇಕು ಹೇಳುತ್ತಾ ಈ ಸಭೆಯ ಪ್ರಾಸ್ತಾವಿಕ ಮಾತುಗಳನ್ನು ನುಡಿಯಲು ಆಗಮಿಸುತ್ತಿದ್ದಾರೆ ಸಂಘ ದಾವಣಗೆರೆ ಇವರಿಂದ.
ಹಾವೇರಿ ಮಾತಾ ಪ್ಲಂಬರ್ ಕಾರ್ಮಿಕರ ಸಂಘದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿಕ್ಕೆ ಆಗಮಿಸಿರುವ ಮಹಾಸ್ವಾಮಿಗಳು ವಿರಕ್ತಮಠ ಇವರ ಪಾದಕಮಲಗಳಿಗೆ ಶಿರಸಾಷ್ಟಾಂಗ ಗ್ರಾಮದೇವತೆ ದುರ್ಗಾದೇವಿಗೆ ನಮಸ್ಕರಿಸುತ್ತಾ ನಿಮ್ಮೆಲ್ಲರಿಗೋಸ್ಕರ.
ಕೂಲಿ ಕಾರ್ಮಿಕರು ಆಗಿರೋದ್ರಿಂದ ನಮಗೆ ಅದ್ರ ಬಗ್ಗೆ. ಹಾಗಾಗಿ ವಿಶ್ವ ಪ್ಲಂಬರ್ ದಿನಾಚರಣೆ 11ನೇ ತಾರೀಕು ಮಾರ್ಚ್ 3ನೇ ತಾರೀಕಿದೆ ಅಂತಂದು, ಸಾರಿ, 11 ಮತ್ತು 3 ಗೊತ್ತಾದ ನಂತರ ನಾವು 13ನೇ ವರ್ಷದಲ್ಲೇ ಸ್ಟಾರ್ಟ್ ಮಾಡಿದ್ವಿ, 2013ನೇ ಇಸ್ವಿಯಲ್ಲಿ.
ಅದೇನ ಸರ್ ಅದು?
ಇದು ಬಾತ್ರೂಮ್ದಲ್ಲಿ ಏನಿರುತ್ತೆ, ಸಂಕನ್ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಸಂಕನ್ದಲ್ಲಿ ಹೈಟ್ ಇರುತ್ತೆ. ಹೈಟ್ನಲ್ಲಿ ಏನಾಗ್ತಾರೆ ಇಂಜಿನಿಯರ್ಗಳು, RCC load ಆಗಬಾರ್ದು ಅಂತೇಳಿ ಈ ಥರ ಲೈಟ್ ವೇಟ್ ಬ್ರಿಕ್ಸ್ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಲೈಟ್ ವೇಟ್, ಇದು ನೀರು ಹಿಡಿಯೋದು ಇದೇನು ಆಗಲ್ಲ. ಕೆಲವೊಬ್ರು ಇದು ಹಾಕ್ತಾರೆ, ಕೆಲವೊಬ್ರು ಇದು ಹಾಕ್ತಾರೆ, ಕೆಲವೊಬ್ರು ಇದು ಕಿಟ್ಟ. ಇದು ಪರ್ಮನೆಂಟ್ ಸರ್. ಇದು ಯಾವ ಕಾರಣಕ್ಕೂ ನೀರು ಹಿಡಿಯೋದು ಪುಡಿ ಆಗೋದು ಆಗಲ್ಲ. ಇದು ಹಳೆಯ ಮಟೀರಿಯಲ್ ಸರ್ ಇದು.
ಹ್ಞೂ ಹ್ಞೂ
ಈ ಥರ ಇದಾದರೆ ಸ್ವಲ್ಪ ನೀರು ಹಿಡಿಯೋದು ಪುಡಿ ಹಿಡಿಯೋದು ಆಗತ್ತೆ. ಬಟ್
ಈಗ ಅದನ್ನ ಹಾಕಿ ವಾಟರ್ ಪ್ರೂಫ್ ಮಾಡಿ ಇದನ್ನ ಹಾಕ್ಬೇಕಾ, ಇಲ್ಲ ಇದನ್ನ ಮಾಡಿ?
ಇದು ಅದು ವಾಟರ್ ಪ್ರೂಫಿಂಗ್ ಮಾಡಿದ್ಮೇಲೆ ಇದು ಹಾಕ್ಬೇಕು ಸರ್. ಇದು ಹಾಕಿದ್ಮೇಲೆ ಪ್ಲಂಬರ್ ಸರ್ ಬಂದು ಕಾಂಕ್ರೀಟ್ ಹಾಕ್ಬಿಡ್ತಾರೆ ಸರ್. ಆಮೇಲೆ ಟೈಲ್ಸ್ ಕೆಲಸ.
ಯಾವ್ದಾನ ಒಂದು ಬಿಲ್ಡಿಂಗು ಫ್ರೀ ಮಾಡ್ಕೊಡ್ತೀರಾ? ಎಕ್ಸ್ಪೆನ್ಸ್ಗೆ ತೋರ್ಸೋಕ್ಕೆ ಏನಾನ ಮಾಡ್ತೀರಾ?
ಅಲ್ಲ, ಫ್ರೀ ಡೆಮೋ ತೋರಿಸ್ತೀವಿ
ಓಕೆ, ತೋರಿಸಿ ಕೊಡಿ ಇಲ್ಲಿ. ಇದು ಇದೆಯಲ್ಲ ಸರ್, ಇದು ಏನ್ರದ್ದು ಇದು?
ಸರ್. ಇದು ಏನಿದೆ ಗೊತ್ತಾ, ಇದು ನಾವು ಸ್ಯಾಂಪಲ್ ಮಾಡಿರೋದು ವಾಟರ್ ಪ್ರೂಫಿಂಗ್ ಅಂದರೆ ಥಿಕ್ನೆಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಇದು ಪ್ಯೂರ್ಲಿ ಲ್ಯಾಟೆಕ್ಸ್ ಮಟೀರಿಯಲ್ ಸರ್. ಇದು ಕಟ್ಟಾಗಲ್ಲ ನೋಡಿ, ನೀರು ಒಳಗೆ ತುಕ್ಕು ಹಿಡಿಯೋದು ಕಟ್ಟಾಗೋದು ಆಗಲ್ಲ. ಫಾರ್ ಎಕ್ಸಾಂಪಲ್ ಇದು ಸಿಸ್ಟಮ್ ಮಾಡಿದ್ದೀವಿ. ಸಿಸ್ಟಮ್ ಅಂದರೆ ಜಸ್ಟ್ ಇದು ಕಾಂಕ್ರೀಟ್ ಸರ್ಫೇಸ್, ಇದ್ರ ಮೇಲೆ ಒಂದು ಕೋಟಿಂಗ್ ಮಾಡ್ತೀವಿ.
ಹ್ಞೂ
ಇದೇ ಥರ ಮೆಶ್ ಹಾಕ್ತೀವಿ. ಮೆಶ್ ಮಾಡಿದ್ಮೇಲೆ ಈ ಥರ ಗಮ್ ಬರುತ್ತೆ, ವಾಟರ್ ಪ್ರೂಫಿಂಗ್ ಗಮ್ಮೆ.
ಹ್ಞೂ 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 ಹ್ಞೂ
ಗಮ್ ಹಾಕಿದ್ಮೇಲೆ ಪ್ಲಂಬರ್ ಬಂದು ಪೈಪ್ ಹಾಕ್ತಾರೆ ಸರ್. ಪೈಪ್ ಹಾಕಿದ್ಮೇಲೆ ಇದು ಟೈಲ್ ಅಡೆಸಿವ್, ಟೈಲ್ಗೆ ಟೈಲ್ ಅಡೆಸಿವ್ ಹಾಕಿ ಈ ಥರ ಸ್ಪೇಸ್ ಬಿಟ್ಟು ಟೈಲ್ ಹಾಕ್ಬೇಕು ಸರ್.
ಈ ಥರ ಟೈಲ್ಗೆ. ಹ್ಞೂ
ಆ ಜಾಯಿಂಟ್ನಲ್ಲಿ ನಾವು ಇದು ಎಪಾಕ್ಸ್ ಅಂತ ಸಿಗುತ್ತೆ, ಆ ಎಪಾಕ್ಸ್ನು ಫಿಲ್ ಮಾಡ್ತೀವಿ.
ಹ್ಞೂ
ಅವಾಗ ಏನಾಗುತ್ತೆ, 101% ಬಾತ್ರೂಮ್ ವಾಟರ್ ಪ್ರೂಫಿಂಗ್ ಆಗುತ್ತೆ.
ಬಿಲ್ಡಿಂಗ್ ಇರೋ ಮಟ್ಟ ಲೀಕೇಜ್ ಬರಲ್ಲ, ಅಷ್ಟು ಗ್ಯಾರಂಟಿ ಇದೆ.
ಇದೇನಿದು?
ಈ ಸಿಸ್ಟಮ್ದಲ್ಲಿ ಇದು ಬಾತ್ರೂಮ್ ಇದು.
ಪೈಪ್ ಇಟ್ಟಿದ್ದೀರಲ್ಲ? ಬಾತ್ರೂಮಿಗೆ ಪೈಪ್ ಬರೋದಲ್ಲ?
ಇದು ಪೈಪ್. ಇದು ಪೈಪ್ ಏನಾದ್ರು ಬಾತ್ರೂಮ್ ಬರುತ್ತಲ್ಲ, ಲೀಕ್ ಆಗಬಾರ್ದು ಅಂತೇಳಿ ಈ ಥರ ಪ್ಯಾಕ್ ಆಗ್ತದೆ. ಮೇನ್ ಲೀಕೇಜ್ ಬರೋದು ಬಾತ್ರೂಮ್ದಲ್ಲಿ ಪೈಪ್.
ಇದು ವಾಟರ್ದು ಏನೋ ಮಾಡಿದ್ದೀರಿ ಇದು?
ಇದು ಸ್ವಿಮ್ಮಿಂಗ್ ಪೂಲ್ ಸಿಸ್ಟಮ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಸ್ವಿಮ್ಮಿಂಗ್ ಪೂಲ್ ಸಿಸ್ಟಮ್ ಇದೆ. ಅದೇ ಥರ ಸರ್, ಈ ಥರ ಮ್ಯಾಟ್ ಇದೆಯಲ್ಲ ನೋಡು, ಆ ಥರ ಮ್ಯಾಟ್ ಹಾಕ್ತೀವಿ. ಈ ಥರ ನೋಡಿ, ಈ ಥರ ಫೈಬ್ರಿಕ್ ಮೆಶ್ಶು ಈ ಥರ ಹಾಕಿ ಸ್ವಿಮ್ಮಿಂಗ್ ಪೂಲ್ ಯಾವ ಥರ ಲೀಕ್ ಆಗಲ್ಲ. ಅಲ್ಲಿ ಪೈಪ್ ಇದ್ರೂ ಕೂಡ ಪೈಪ್ ಕೂಡ ಲೀಕ್ ಆಗಬಾರ್ದು. ಸೊ ಇದೇ ಒಂದು ಡೆಮೋ ಸಿಸ್ಟಮ್.
ಈ ಪೈಪ್ ನೈಸ್ ಇದೆಯಲ್ಲ, ಆ ನೈಸ್ಗೆ ನೀರು ಅದ್ರ ಸಂದಿ
ಗಮ್ ಇದೆ, ನಮ್ಮ ಹತ್ರ ಇದೆ ನೋಡಿ, RLX PGSP2 ಅಂತ ಗಮ್ ಇದೆಯಲ್ಲ, ಈ ಗಮ್ ಏನು ಮಾಡುತ್ತೆ ಅಂದರೆ ಟೂ ಕಂಪೋನೆಂಟ್ ಸರ್ ಇದು. ಎರಡು ಮಿಕ್ಸ್ ಮಾಡಿ ನಿಮ್ಮ ಗ್ಲಾಸ್ ಇರಲಿ ನೈಸ್, ಅಲ್ಲಿ ಕೂಡ ಹಿಡಿಯುತ್ತೆ. ಎಷ್ಟರ ನೈಸ್ ಇರಲಿ ಅಷ್ಟಿಗೆ ಸ್ಟ್ರೆಂತ್ ಇರುತ್ತೆ ಇದು. ಯಾವ ಕಾರಣಕ್ಕೆ ಬಿಟ್ಕೊಳ್ಳಲ್ಲ.
ಧನ್ಯವಾದಗಳು ಸರ್.
ಓಕೆ.
ಇದ್ರದ್ದೇನು?
ಸರ್, ನಮ್ಮದು ಪ್ರಾಜೆಕ್ಟ್ ಏನಪ್ಪ ಅಂದರೆ ನಮ್ಮದು water proofing sir. Water proofing tile construction chemicals company sir. Construction chemicals ಅಂದರೆ ನಿಮಗೆ ಪೇಂಟಿಗೆ ಹೋಗ್ಬೋದು, RCC leakage ಬರ್ಬೋದು, ಬಾತ್ರೂಮ್ ಲೀಕೇಜ್ ಬರ್ಬೋದು, ವಾಟರ್ ಲೀಕೇಜ್, ಬಿಲ್ಡಿಂಗಲ್ಲಿ ಏನೇ ಲೀಕೇಜ್ ಆಗಲಿ, ಟೋಟಲ್ ಏನೇ ಲೀಕೇಜ್ ಆಗಿರಲಿ, ಪೈಪ್ ಲೀಕೇಜ್ ಆಗಿರಲಿ ಪ್ಲಂಬರ್ ಬಂದು ಮಾಡ್ತಾರೆ.
ಬಿಲ್ಡಿಂಗಲ್ಲಿ ಏನೇ ಲೀಕೇಜ್ ಆಗಿದೆ, ಪೈಪ್ ಲೀಕೇಜ್ ಆಗಿದೆ,
RCC leakage ಆದರೆ ನಾವು ಕನೆಕ್ಟ್ ಮಾಡ್ತೀವಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ನಿಮ್ದು ಹೊಸ ಬಿಲ್ಡಿಂಗ್ ಆಗಿರಲಿ, ಹಳೆ ಬಿಲ್ಡಿಂಗ್ ಆಗಿರಲಿ, ಅದು ಬಂದು ನಾವೆಲ್ಲ ಬಂದು ವಿತ್ ಮಟೀರಿಯಲ್ ಲೇಬರ್ ಎಲ್ಲ ವಾರಂಟಿ ಸಮೇತ ನಾವು ಮಾಡ್ತೀವಿ.
ಏನೇನು ಏನು ಕಾಸ್ಟ್
ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದು ಬಾತ್ರೂಮ್ ಅಂತ ತೋರಿಸೋದಂತಂದ್ರೆ ಬಾತ್ರೂಮಿಗೆ ಸಂಕಲ್ಪ ಮಾಡಿರ್ತಾರೆ. ನಾವೇನು ಮಾಡ್ತೀವಿ, ಮ್ಯಾಟ್ ಹಾಕಿ ಗಮ್ ಹಾಕಿ ಲಿಕ್ವಿಡ್ ಎಲ್ಲ ಸ್ಕ್ವೇರ್ ಫೀಟ್ ಚಾರ್ಜಸ್ ಮಾಡ್ತೀವಿ. ಒಂದು ಸ್ಕ್ವೇರ್ ಫೀಟಿಗೆ 90 ರುಪೀಸ್ ಚಾರ್ಜಸ್ ಮಾಡ್ತೀವಿ. ಮಟೀರಿಯಲ್ ಲೇಬರ್ ಎಲ್ಲ ನಮ್ಮದೇ, ಎಲ್ಲ ಟೋಟಲ್ ನಾವೇ ಮಾಡ್ತೀವಿ. ಸಂತೋಷ ಅಂತ ಸರ್.
ಯಾವ್ದು ಕಂಪ್ನಿ?
ಇದು ನಮ್ಮದು ಮಪ್ಪೆ ಕನ್ಸ್ಟ್ರಕ್ಷನ್ ಅಂತ ಕಂಪ್ನಿ. ನಮ್ದು ಅಂಗಡಿ ಇದೆ ಶ್ರೀ ಸಿದ್ಧನಾಥ್ ವಾಟರ್ ಪ್ರೂಫಿಂಗ್ ಅಂತ ಹೇಳಿ. ಇಲ್ಲಿ ದಾವಣಗೆರೆ
ತುಮಕೂರು ಸೈಡ್ ಮಾಡಬೇಕು ಅಂದರೆ?
ತುಮಕೂರು ಸೈಡ್ ಮಾಡಬೇಕಾದ್ರೆ ಅಲ್ಲಿ ಇದೆ ಸರ್, ನಮ್ಮ ಬೆಂಗಳೂರು ಟೀಮ್ ಬಂದು ಮಾಡ್ತಾರೆ. ತುಮಕೂರು ಸೈಡ್ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ.